ಹಲೋ ಎಲ್ರಿಗೂ, ನಾನು ನಿಮ್ಮ ಪದ್ಮ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ರಾತ್ರಿ ಸ್ವಲ್ಪ ಮಳೆಯೆಲ್ಲ ಬಂತು ಹೇಳ್ರಿ, ಅದಕ್ಕೆ ಆ ಥರ ಇದೆ ನೋಡೋದಕ್ಕೆ ಕ್ಲೈಮೇಟ್, ನಿಮಗೆ ನೋಡ್ತಾ ಇರ್ಬೋದು ಹೊರಗಡೆ. ಹಾಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಬಟ್ಟೆ ತೊಳೆಯೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ ಇವತ್ತು. ಸೊ ಎದ್ದು ಕಸ ಎಲ್ಲ ಹೊಡೆದ್ಬಿಟ್ಟು ಸ್ವಲ್ಪ ಟೀನೂ ಮಾಡ್ಕೊಂಡು ಕುಡ್ದಿದ್ದಾಯಿತು. ಟೀ ಮಾಡ್ಕೊಂಡು ಕುಡಿದು ಈಗ ಸ್ವಲ್ಪ ಬಟ್ಟೆ ಎಲ್ಲ ಇಟ್ಕೊಂಡಿದ್ದೀನಿ ತೊಳೆಯೋಕ್ಕೆ ಅಂತ ವಾಷಿಂಗ್ ಮಿಷನ್ಗೆ ಹಾಕಿದೆ. ಸ್ವಲ್ಪ ಬಟ್ಟೆ ಅಂದರೆ ನಮ್ಮ ಮನೆಯವ್ರದ್ದು ಸ್ವಲ್ಪ ಕೆಲ್ಸಕ್ಕೆ ಹೋಗೋ ಬಟ್ಟೆಗಳವೆಲ್ಲ ನೈಟೇ ನೆನೆಸ್ಬಿಡ್ತೀನಿ. ಅವು ಸ್ವಲ್ಪ ಕೊಳೆ ಆಗಿರ್ತವೆ, ಅವರು ಹೊರಗಡೆ ಕೆಲಸ ಅಲ್ವಾ ಅವ್ರು ಮಾಡೋದು, ಹಂಗಾಗಿ ಆ ಬಟ್ಟೆಗಳೆಲ್ಲ ರಾತ್ರಿ ನೆನೆಸಿದ್ದೆ. ಸೊ ಅಂದರೆ ಇದರಲ್ಲಿ ಸ್ವಲ್ಪ ಇವೆಲ್ಲ ಸ್ವಲ್ಪ ಹೊಸ ಬಟ್ಟೆಗಳು, ನೆಕ್ಸ್ಟು ನಾನು ಹಾಕುವಂಥವೆಲ್ಲ ನೆನೆಸಿರೋ ಬಟ್ಟೆಗಳು ಎಲ್ಲ ಹಾಕಿದ್ದೆ ಒಂದು ಟೈಮು. ಸೊ ಇವೆಲ್ಲ ಹೊಸ ಬಟ್ಟೆಗಳು ಒಂದೊಂದು ಟೈಮ್ ಹಾಕಿರೋದು, ಇದು ಹಂಗೆ ಹಾಕಿದ್ದೆ, ನೆನೆಸಿರಲಿಲ್ಲ. ಹಾಗಾಗಿ ಇವನ್ನೆಲ್ಲ ತೊಳೆಯೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದೀನಿ. ಹಂಗೆ ಬಿಟ್ಕೊಂಡಿದ್ರೆ ಏನಾಗುತ್ತೆ ಅಂದರೆ ಟೈಮ್ ಟು ಟೈಮ್ ಬಟ್ಟೆಗಳು ಸಿಗಲ್ಲ ಹಾಕ್ಕೊಳ್ಳೋದಕ್ಕೆ. ಸೊ ಯಾವಾಗ ನನಗೆ ಸ್ವಲ್ಪ ಒನ್ ಅವರ್ ಎರಡು ಅವರ್ ಫ್ರೀ ಸಿಕ್ಬಿಡುತ್ತೋ ಆ ಟೈಮಲ್ಲಿ ಈ ಥರ ಕೆಲಸಗಳು ಮಾಡಿಬಿಡ್ತೀನಿ. ಬೇಗ ಬೇಗ ಬಟ್ಟೆ ತೊಳೆಯೋದಾಗಿರ್ಬೋದು. ಈಗ ಇದೇ ಟೈಮು ಅಂತಂದೇನು ಫಿಕ್ಸ್ ಮಾಡ್ಕೊಂಡಿಲ್ಲ ಬಟ್ಟೆ ತೊಳೆಯೋಕ್ಕೆ. ನನಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ತೊಳೆದಾಕ್ಬಿಡ್ತೀನಿ. ವಾಷಿಂಗ್ ಮಿಷಿನಲ್ಲಿ ಹಾಕೋದು, ಆರಾಮಾಗಿ ಜಾಲ್ಸಿ ಒಣಹಾಕ್ಬಿಡೋದು ಅಂತಂದು. ಸೊ ಅದಕ್ಕೆ ಈಗ ಮಾಡ್ತಾಯಿದ್ದೀನಿ. ಸೊ ನೈಟ್ ಬೇರೆ ನನಗೆ ಫುಲ್ಲು ತಲೆನೋವು ಬಂದುಬಿಟ್ಟಿತ್ತು, ಅದು ಏನಕ್ಕೋ ಗೊತ್ತಿಲ್ಲ ಆಗಲಿ ಸಖತ್ತು ತಲೆನೋವು. ಟ್ಯಾಬ್ಲೆಟ್ ಬೇರೆ ಇರಲಿಲ್ಲ ಎಮರ್ಜೆನ್ಸಿಗೆ ನಂಗೆ ತೊಗೊಳಕ್ಕೆ, ಟ್ಯಾಬ್ಲೆಟ್ ತೊಗೊಂಡ್ರೆ ಕಡಿಮೆ ಆಗೋದು. ಅಂಥ ಟೈಮಲ್ಲಿ ಆ ಥರ ತಲೆನೋವು ಬಂದಿದ್ದು ನನಗೊಂಥರ ಹಿಂಸೆ ಅನ್ನಿಸ್ಬಿಡ್ತು. ಫುಲ್ಲು ಒಂಥರ ಈ ಕ್ಲಾತೆಲ್ಲ ಕಟ್ಕೊಂಡು ಮಲಗಿದ್ದೀನಿ ತಲೆಗೆ, ಆದ್ರೂ ಬಿಡ್ತಾಯಿಲ್ಲ ತಲೆನೋವು. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ತಲೆ ಇನ್ನೂ ಭಾರ ಭಾರ ಥರ ಅನ್ನಿಸ್ತಾ ಇತ್ತು, ಪೇಯ್ನು ಇತ್ತು. ಹಂಗೆ ಇದ್ದರೆ ಇನ್ನು ಕೆಲಸಗಳು ಹಾಗೆ ಉಳ್ಕೊಳ್ಳುತ್ತೆ. ಮತ್ತು ನಾನು ನೆಕ್ಸ್ಟು ಯಾವುದಾದ್ರೂ ವೀಡಿಯೋ ಮಾಡಬೇಕಂದ್ರೂ ಈ ಕೆಲಸಗಳೆಲ್ಲ ಪೆಂಡಿಂಗ್ ಇದ್ದರೆ ನಾನು ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಬೆಳಿಗ್ಗೆನೇ ಬ್ಯುಸಿ ಆಗಿಬಿಟ್ಟಿದ್ದೀನಿ ಈ ರೀತಿ ಕೆಲಸಗಳು ಬೆಳಿಗ್ಗೆಯಿಂದ ನನಗೆ. ಆದರೆ ಹೊರಗಡೆದು ತೊಳೆದಿದ್ದೆ ಸ್ವಲ್ಪ ಈಚೆ ಕಡೆದೆಲ್ಲನೂ ಆಗಲೇ. ಸೊ ನೀರು ಬಿಟ್ಟಿದ್ರಲ್ಲ, ಹಂಗಾಗಿ ನಾನು ಸ್ವಲ್ಪ ತೊಳೆಯೋ ಅಂಥ ಕೆಲಸಗಳೆಲ್ಲ ಬೇಗ ಬೇಗ ಮಾಡಿಬಿಡ್ತೀನಿ ಈ ರೀತಿ. ಈಗ ಬಟ್ಟೆ ಅವೆಲ್ಲ ಜಾ ಇದು ತೊಳೆದಿದ್ನಲ್ಲ ಅವನ್ನ ಫಸ್ಟು ಒಂದು ಸ್ಟೆಪ್ಪು ಅಂದರೆ ಒಂದು ಸಾರಿ ಹಾಕಿರೋವೆಲ್ಲನೂ ಜಾಲ್ಸಿ ಒಣಾಕೋಣ ಅಂತಂದು ಹೇಳ್ಬಿಟ್ಟು ಈ ರೀತಿ ತೊಗೊಂಡು ಬಂದೆ. ಸೊ ಇಲ್ಲಿ ತಂತಿ ಏನಾಗುತ್ತೆ ಅಂದರೆ ಪಾರಿವಾಳ ಎಲ್ಲ ಕುತ್ಕೊಂಡಿರ್ತಾವಲ್ಲ, ಗಲೀಜೆಲ್ಲ ಮಾಡಿರ್ತವೆ ಅಂತ ಒಂದು ಸರಿ ನಾನು ಆ ಥರ ಇವು ಬಟ್ಟೆಗಳು ಒಣಹಾಕ್ಬೇಕಾದ್ರೆ ಸೊ ಕೈಯಲ್ಲೇ ಆ ರೀತಿ ಅಂತೀನಿ. ಆ ರೀತಿ ಅನ್ನೋದ್ರಿಂದ ಏನಾದರೂ ಗಲೀಜಿದ್ರೆ ಬಂದ್ಬಿಡುತ್ತೆ ಅಂತಂದು, ಕೈಗೆ ಧೂಳು ಈ ಥರ ಏನಾದರೂ ಇದ್ದರೆ ಬಟ್ಟೆಗೆ ಆಗ್ಬಿಡುತ್ತೆ. ಇಲ್ಲಾಂದರೆ ಅದು ತೇವದ ಬಟ್ಟೆ ಬಟ್ಟೆ ಬೇರೆ ಹಾಕ್ತೀವಿ ನಾವು ತಂತಿ ಮೇಲೆ, ಆವಾಗ ಬಟ್ಟೆಗೆ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಅಷ್ಟಾಗಿ. ಕ್ಲಾ ಅದು ಮರಕೆ ಎಲ್ಲ ಅಂದರೆ ಇದು ಕಲೆ ಎಲ್ಲ ಅದೇ ಥರನೇ ಉಳ್ಕೊಬಿಡುತ್ತಲ್ಲ. ಸೊ ಹಂಗಾಗಿ ನಾನು ಆ ರೀತಿ ಒರೆಸ್ಬಿಟ್ಟು ಹಾಕ್ತೀನಿ. ನೀವು ಅಷ್ಟೇ ಈ ರೀತಿ ಬಟ್ಟೆ ಒಣಹಾಕ್ಬೇಕಾದ್ರೆ ಆ ರೀತಿ ಒರೆಸಿ ಹಾಕಿ. ಈ ಬಿಳೆ ಬಟ್ಟೆಗಳು ಯಾವೇ ಆಗಿರ್ಬೋದು, ಯಾವ ಹಾಕಿದ್ರೂ ಮಾರ್ಕ್ ಅನ್ನೋದು ಉಳ್ಕೊಬಿಡುತ್ತೆ. ಮತ್ತು ಅದು ಹಂಗೆ ಧೂಳು ತಂತಿಗೆ ಹಾಕಿರೋ ಧೂಳು ಹಂಗೆ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ಅದು ಎಲ್ಲ ಒರೆಸ್ಬಿಟ್ಟು ಈಗ ಬಟ್ಟೆಗಳೆಲ್ಲ ಒಣಹಾಕ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದೇ ಫುಲ್ಲು ಈಗ ಒಂದು ತಂತಿ ಬಟ್ಟೆ ಅಷ್ಟು ನಮ್ಮ ಮನೆಯವ್ರದ್ದೇ ತೊಳೆದಿದ್ದೀನಿ. ಸೊ ಹಂಗೆ ಹಾಕ್ಕೊಂತಾರೆ, ಹಂಗೆ ಬಿಚ್ಚಾಕ್ತಾರೆ, ಹಂಗೆ ಹಾಕ್ಕೊಂತಾರೆ, ಹಂಗೆ ಬಿಚ್ಚಾಕ್ತಾರೆ. ಬಟ್ಟೆಗಳು ಮಾತ್ರ ಜಾಸ್ತಿ ಬಿಚ್ಚಿ ಬಿಚ್ಚಿ ಹಾಕ್ತಾ ಇರ್ತಾರೆ. ಈ ವೀಡಿಯೋಸೇ ಇಲ್ಲ ಅಂದರೆ ನೆಮ್ಮದಿಯಾಗಿ ಮಾಡ್ಕೊಬಿಡ್ತಿದ್ದೆ ಕೆಲಸಗಳೆಲ್ಲನೂ. ಈ ವೀಡಿಯೋಸಿಂದ ನನಗೂ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇದೆ. ವಾಷಿಂಗ್ ಮಿಷನ್ ತೊಗೊಂಡ್ರೂ ಹಾಕೋಕ್ಕಾಗ್ತಾಯಿಲ್ಲ, ಹಾಕಿ ಈ ಥರ ಒಣಹಾಕೋಕ್ಕೆ ನಂಗೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಂಗಾಗಿ ಆ ಥರ ಟೈಮ್ ಸಿಕ್ಕಿದಾಗಲೇ ಈ ರೀತಿ ಕೆಲಸಗಳು ಮಾಡ್ಕೋಬೇಕು. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಸ್ಟೆಪ್ ನಾನು ಹಾಕಿದ್ನಲ್ಲ, ಸೊ ಅವನ್ನೆಲ್ಲ ಜಾಸ್ತಿ ಈಗ ಒಣಗ್ತಾಯಿದೆ ನೋಡಿ. ಎಲ್ಲ ಹೊಸ ಬಟ್ಟೆಗಳ ಇವೆಲ್ಲನೂ. ಅದರಲ್ಲಿ ಒಂದು ಎರಡು ಶರ್ಟ ಮಾತ್ರ ಹಳೇದು ಡೈಲಿ ವೇರ್ದಿದೆ, ಸ್ಟಾರ್ಟಿಂಗಲ್ಲಿ ಎಲ್ಲೋ ಹಾಕಿದ್ದೀನಲ್ಲ ಅವು. ಸೊ ಇನ್ನು ಉಳಿಕೆ ಆಗಿರೋವೆಲ್ಲ ಹೊಸವೇನೆ. ಸೊ ಅದಕ್ಕೆ ನೀಟಾಗಿ ಅದನ್ನು ತಿರುವಿ ಹಾಕ್ತಾಯಿದ್ದೀನಿ. ಮೋಡ ಬೇರೆ ಹಂಗೇ ಇದೆ, ಇನ್ನು ಬಿಸಿಲೇನೂ ಕಾಯ್ತಾ ಇಲ್ಲ. ಸ್ವಲ್ಪ ಬೇಗ ಒಣಗಿದ್ರೆ ಮೇಲು, ಅಂದರೆ ಗಾಳಿ ಜಾಸ್ತಿ ಇದೆ, ಗಾಳಿಗಾದರೂ ಒಣಗುತ್ತೆ. ಅದಕ್ಕೆ ಸ್ವಲ್ಪ ಫ್ರೀಯಾಗಿ ಹಾಕ್ತಾಯಿದ್ದೀನಿ ಬಟ್ಟೆಗಳು. ಇವೆಲ್ಲ ಒಣಗಿಬಿಟ್ರೆ ನನಗೆ ಒಂದು ಅರ್ಧ ತಲೆನೋವು ಕಡಿಮೆ ಆಗುತ್ತೆ. ಇದು ಒಣಗಿಲ್ಲ ಅಂದರೆ ಮತ್ತೆ ತಗೊಂಡೋಗೋದು, ಒಳಗಡೆ ಹಾಕೋದು, ಆರಿಸೋದು, ಬರೀ ಇದೇ ಇರುತ್ತೆ ಬಟ್ಟೆ ಕೆಲಸ. ಈ ಮಳೆಗಾಲ ಸ್ಟಾರ್ಟ್ ಆದರೆ ಇದೊಂದು ಹಿಂಸೆ ಬಟ್ಟೆಗಳದ್ದು, ಬೇಗ ಒಣಗಲ್ಲ, ಬಿಸಿಲಿಲ್ಲ ಅಂದರೆ ಒಣಗೋದೇ ಇಲ್ಲ ಬಟ್ಟೆಗಳು. ಹಾಗೆ ನಾನು ಬಟ್ಟೆ ಎಲ್ಲ ತೊಳೆದಿದ್ದಾಯಿತು. ಸೊ ಅವನ್ನು ಉಳಿಕೆಯಾಗಿರೋವನ್ನೆಲ್ಲ ಜಾಲ್ಸಾಕ್ದೆ. ಈಗ ಹೊರಗಡೆದು ಈಗ ನೀರೆಲ್ಲ ಇಲ್ಲೇ ಬಿಟ್ಟಿರ್ತೀನಲ್ಲ, ಹಂಗಾಗಿ ಇದನ್ನು ತೊಳೆದು ಬಿಡಬೇಕು ನೆಲನ. ಸೊ ನಾನು ಬಟ್ಟೆ ಯಾವಾಗಲಾದರೂ ತೊಳಿಲಿ, ಸೊ ಈ ರೀತಿ ಹೊರಗಡೆದು ಇದೆಲ್ಲ ತೊಳೆದಾಕ್ಬಿಡ್ತೀನಿ. ಅದಕ್ಕೆ ನೆಲ ಎಲ್ಲ ನೀರು ಹಾಕಿ ಆ ಥರ ಗುಡಿಸ್ತಾ ಇದ್ದೀನಿ ಪರ್ಕೆಲೇನೆ. ಹಾಗೆ ಮೊನ್ನೆ ವೀಡಿಯೋಗೆ ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿ ಕೇಳಿದರು, ನಿಮಗೆ ಅತ್ತೆ ಮಾವ ಇಲ್ವಾ ಅಂತಂದು. ಸೊ ಇಲ್ಲ, ನಾನು ತುಂಬ ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಕ್ವಶನ್ ಆ್ಯಂಡ್ ಆನ್ಸರ್ ವೀಡಿಯೋದಲ್ಲೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡದೇ ಇರೋರು ಈ ಥರ ಬೇರೆ ಬೇರೆ ಹೊಸ ವೀಡಿಯೋಸ್ಗೆ ನೋಡಿರ್ತಾರಲ್ಲ ಫಸ್ಟ್ ಟೈಮು, ಅಂಥವ್ರು ಕೇಳ್ತಾರೆ. ಸೊ ಹಂಗಾಗಿ ಅದು ಕ್ಲಾರಿಫೈ ಕೊಡ್ತಾಯಿದ್ದೀನಿ ವೀಡಿಯೋದಲ್ಲೇ. ಅತ್ತೆ ಮಾವ ಇಬ್ಬರು ಇಲ್ಲ ನನಗೆ. ಸೊ ನಾವು ಇರೋದು ನಾನು, ನಮ್ಮ ಮನೆಯವರು, ನನ್ನ ಇಬ್ಬರು ಮಕ್ಕಳು, ನಾಲ್ಕು ಜನನೇ ನಮ್ಮ ಮನೇಲಿರೋದು. ಸೊ ಹಂಗಾಗಿ ಅವರಿಬ್ಬರು ಡೆತ್ ಆಗಿದ್ದಾರೆ. ಸೊ ವಿಧಿವಶರಾದಾಗಿಂದ ಸೊ ನಾವು ನಾಲ್ಕು ಜನನೇ ಇರೋದು. ಅಂದರೆ ನನ್ನ ಚಿಕ್ಕ ಮಗ ಹುಟ್ಟಿದಾಗ್ಲೇ ನಮ್ಮ ಮನೆಯವರಿದ್ದಾರಲ್ಲ, ಅವರಪ್ಪ ಅವರು ತೀರ್ಕೊಂಡ್ರು. ಸೊ ನನ್ನ ಮಗ ಹುಟ್ಟಿ ಎರಡು ದಿನಕ್ಕೇ ಅವ್ರಿಗೆ ಕ್ಯಾನ್ಸರ್ ಇತ್ತು, ಕಾಲಲ್ಲಿ ಗಡ್ಡೆ ಥರ ಆಗಿಬಿಟ್ಟಿತ್ತು ಕಾಲಿಗೆ, ಅದು ಕ್ಯಾನ್ಸರ್ ಗಡ್ಡೆ ಆಗಿತ್ತು. ಹಾಗಾಗಿ ಅವರು ಆವಾಗಲೇ ತೀರ್ಕೊಂಡ್ರು. ನಮ್ಮ ಅತ್ತೆಯವರು ನಾಲ್ಕು ವರ್ಷದ ಬ್ಯಾಕು ತೀರ್ಕೊಂಡ್ರು. ನಾನು ಇನ್ನೂ ಆಗ ಯೂಟ್ಯೂಬ್ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇಲ್ಲಾಂದರೆ ಅದು ವೀಡಿಯೋಸ್ ಆದರೂ ಇರೋದು ಅವ್ರದ್ದು. ನಾನು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗಿದೆ ವೀಡಿಯೋಸ್ ಎಲ್ಲ, ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಹಾಗಾಗಿ ಅವ್ರನ್ನ ತೋರ್ಸೋಕ್ಕಾಗಲಿಲ್ಲ. ನಾನು ಫೋಟೋದಲ್ಲಿ ತೋರಿಸ್ಬೋದು ಅಷ್ಟು ಬಿಟ್ಟರೆ ಇನ್ನು ಆ ರೀತಿ ವೀಡಿಯೋದಲ್ಲೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅವಾಗ ಇನ್ನೂ ನಾನು ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗೆ ನಮ್ಮ ಸಿಂಬ ಆ ಕಡೆ ಕಟ್ಟಾಕಿದ್ರು ಇರಲ್ಲ ಅವನು, ಸುಮ್ಮನೆ ಬ ಕಿರ್ಚ್ತಾ ಇರ್ತಾನೆ ಜೋರಾಗಿ, ಕಿವಿಯೆಲ್ಲ ಹೋಗುತ್ತೆ, ಅದಕ್ಕೆ ಇಲ್ಲೇ ಇರಬೇಕಂತೆ. ಹಾಗಾಗಿ ಅದು ನೋಡಿ ಆ ಕಡೆ ಈ ಕಡೆ ಎಲ್ಲ ತುಳಿದಾಡ್ತಾ ಐತೆ, ಅದರಲ್ಲೇ ತೊಳಿತಾ ಇದ್ದೀನಿ. ಸೊ ಸ್ವಲ್ಪ ಹೊತ್ತು ಆಮೇಲೆ ಈಚೆ ಕಡೆ ಹೋಯ್ತು ನಾನು ತೊಳೆಯೋಷ್ಟರಲ್ಲಿ. ಆವಾಗ ಸ್ವಲ್ಪ ನಾನು ಬೇಗ ಬೇಗ ಎಲ್ಲ ಹುಡುಕ್ಬಿಟ್ಟು, ಕಸ ಎಲ್ಲ ಸಾರಿ ನೀರೆಲ್ಲ ಹುಡುಕ್ಬಿಟ್ಟು ನೆಲ ಇದು ಮಾಪಲ್ಲಿ ಒರೆಸ್ಬಿಟ್ಟೆ. ಕ್ಲೀನಾಗಿ ಎಲ್ಲ ಆರಿದ್ಮೇಲೆ ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ನಮ್ಮ ಮನೆಯವ್ರು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಕರ್ಕೊಂಡು ಹೋದಾಗ ಇರುತ್ತೆ ಆರಾಮಾಗಿ ಓಡಾಡ್ಕೊಂಡು. ಅದು ನನಗೆ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ ಸಿಂಬ, ಯಾಕಂದರೆ ನಾನು ಜಾಸ್ತಿ ಮನೆ ಹತ್ರ ಇರ್ತೀನಿ, ಅದಕ್ಕೆ ಊಟ ಎಲ್ಲ ನಾನೇ ಕೊಡ್ತೀನಲ್ಲ, ಹಂಗಾಗಿ ನಾನೇ ಇಷ್ಟ ನಮ್ಮ ಸಿಂಬಗೆ. ನಾನು ಕರ್ಕೊಂಡೋದ್ರೆ ತುಂಬ ಖುಷಿ ಹೊರಗಡೆ ಎಲ್ಲ ಓಡಾಡೋದಕ್ಕೆ. ಸೊ ನಮ್ಮ ಮನೆಯವ್ರು ಕರ್ಕೊಂಡೋದ್ರೆ ಸ್ವಲ್ಪ ಎಳೀತಾ ಇರುತ್ತೆ ಮನೆ ಕಡೆ ಯಾವಾಗ್ಲೂ, ಹೋಗೋಣ ಹೋಗೋಣ ಅನ್ನೋ ಅನ್ನೋ ರೀತಿ. ನಾನು ಇನ್ನೂ ಹೊರಗಡೆಯಿಂದ ಅಂದರೆ ಮನೆಯಿಂದ ಹೊರಗಡೆ ಹೋಗಬೇಕು, ಎಷ್ಟು ಜೋರಾಗಿ ಕಿರ್ಚುತ್ತೋ, ಎಲ್ಲಿ ಹೋಗ್ತಿದೀಯಾ ಅಂತ ಕೇಳುತ್ತೆ ಅದ್ರ ಭಾಷೆಯಲ್ಲಿ. ಸೊ ಹಂಗೆ ನಾವು ಮನುಷ್ಯರಿಗಾಗಿರ್ಬೋದು, ಈ ಥರ ಮೂಕ ಪ್ರಾಣಿಗಳಿಗಾಗಿರ್ಬೋದು, ನಿಷ್ಕಲ್ಮಶವಾದ ಪ್ರೀತಿ ತೋರಿಸಿದ್ರೆ ಯಾವುದೇ ಕಾರಣಕ್ಕೂ ಮೋಸ ಅನ್ನೋದಿರಲ್ಲ. ಸೊ ಒಂದೊಂದು ಟೈಮು ಮನುಷ್ಯರ ಹತ್ರ ಆಗುತ್ತೆ ಹೊರತು ಮೋಸ, ಪ್ರಾಣಿಗಳ ಹತ್ರ ಅಂತೂ ಯಾವತ್ತೂ ಅದು ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹಂಗಾಗಿ ನನಗೆ ಈ ನಾಯಿ ಮರಿಗಳು, ನಾಯಿಗಳು ಅಂದರೆ ತುಂಬ ಇಷ್ಟ. ಬೆಕ್ಕು ಮರಿಗಳು ಇಷ್ಟನೇ, ಆದರೆ ನನಗೆ ಅದೇನೋ ಒಂಥರ ಗುರ್ರ ಅಂತ ಇರ್ತಾವಲ್ಲ, ಅದೊಂಥರ ಭಯ ಅನಿಸುತ್ತೆ ಅಷ್ಟೇ.
ಆದರೆ ನಾಯಿಗಳು ತುಂಬ ಇಷ್ಟಪಡ್ತೀನಿ. ಸೊ ಹಂಗಾಗಿ ಚೆನ್ನಾಗಿ ಸಾಕ್ತಾ ಇರ್ತೀನಿ ಯಾವಾಗಲೂ ಅವಕ್ಕೆ ಊಟ ಎಲ್ಲ ಇಟ್ಕೊಂಡು. ಅದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ ನಂಗೆ ನಮ್ಮ ಸಿಂಬನ್ ನೋಡಿದ್ರೆ, ನಮ್ಮ ಪಾರುನ್ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಪಾರುನು ಅಷ್ಟೇ ಮರಿ ಹಾಕಿದ್ದಾಳೆ, ಅದಕ್ಕೋಸ್ಕರ ಜಾಸ್ತಿ ಕಾಣಿಸ್ಕೊಳ್ಳಲ್ಲ ವೀಡಿಯೋದಲ್ಲಿ. ಸೊ ಇಲ್ಲಾಂದರೆ ಯಾವಾಗಲೂ ನನ್ನ ಹಿಂದೆನೇ ಓಡಾಡ್ತಾ ಇರ್ತಾಳೆ. ಈಗಲೂ ಅಷ್ಟೇ ಊಟ ಮಾಡೋಕ್ಕೆ ಬಂದಿರೋಳು ನನ್ನ ಹತ್ರನೇ ಇರ್ತಾಳೆ ಸ್ವಲ್ಪ ಹೊತ್ತು, ಆಮೇಲೆ ಹೊರಟೋಗ್ತಾಳೆ ಮರಿಗಳ ಹತ್ರ. ಸೊ ಹಂಗೆ ಅದಕ್ಕೆ ಪಾರು ಜಾಸ್ತಿ ಕಾಣಿಸ್ಕೊತಾ ಇಲ್ಲ ವೀಡಿಯೋದಲ್ಲಿ. ಹಾಗೆ ಅದೆಲ್ಲ ಹುಡುಗಿ ನಾನು ಒರೆಸಿದ್ದಾಯಿತು, ಅದೆಲ್ಲ ನೆಲ ಎಲ್ಲ ಆರಿದೆ ನೋಡಿ ನೀಟಾಗಿ. ಈಗ ಬಾಗಿಲೆಲ್ಲ ಒರೆಸ್ಬಿಟ್ಟು ಬಟ್ಟೆ ಎಲ್ಲ ಇಡೋಣ ಅಂತಂದು ಈ ರೀತಿ ಇಟ್ಟರೆ ಇನ್ನು ಹೊರಗಡೆ ಕೆಲಸಗಳೆಲ್ಲ ಮುಗಿಯುತ್ತೆ. ನಿಜ ಸುಮಾರು ಅಂದರೆ ಒಂದು ಎರಡು ಮೂರು ಅವರ್ ಆದರೂ ಹಿಡಿಯುತ್ತೆ ಹೊರಗಡೆ ಕೆಲಸಗಳು ಇಟ್ಕೊಂಡ್ರೆ. ಸೊ ಅಷ್ಟು ಕೆಲಸಗಳು ಇರ್ತಾವೆ ಹೊರಗಡೆದು. ಅದು ಮುಗ್ದಾದ್ಮೇಲೆ ಮತ್ತೆ ಅಡುಗೆ ಕೆಲಸಗಳು ಇವು ಕಂಟಿನ್ಯೂ ಮಾಡಬೇಕು. ಸೊ ಹಿಂಗೆ ನಮ್ಮ ಕೆಲಸಗಳು ಈ ರೀತಿ ಬ್ಯುಸಿ ಆಗಿಬಿಟ್ಟೆ ಇವತ್ತು ಬೆಳಿಗ್ಗೆನೆ. ಸೊ ನೀವು ಏನೇನೆಲ್ಲ ಮಾಡಿದ್ರಿ ಅಡುಗೆ ಆಗಿರ್ಬೋದು, ಸೊ ಇವತ್ತು ಕಾಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಸೊ ನನಗೂ ಒಂದು ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇದೆ, ತಲೆನೋವು ಇದೆ ಜಾಸ್ತಿ, ಇನ್ನೂ ಸ್ವಲ್ಪ ತಲೆನೋವು ಇದೆ. ಆದ್ರೂ ವೀಡಿಯೋನ ಡೈಲಿ ಈ ಥರ ಸ್ಕಿಪ್ ಮಾಡಿ ಸ್ಕಿಪ್ ಮಾಡ್ತಾ ಹೋದರೆ ಚೆನ್ನಾಗಿರಲ್ಲ. ಹಾಗೆ ನಿಮಗೂ ನೋಡೋವಂಥವ್ರಿಗೆ ಬೇಜಾರು ಅನಿಸುತ್ತೆ. ಡೈಲಿ ನನ್ನ ವ್ಲಾಗ್ಸ್ನ ನೋಡೋರು ತುಂಬ ಜನ ಇದ್ದೀರಾ, ಹಾಗಾಗಿ ನಾನೊಂದು ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ವೀಡಿಯೋನ ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ಸಪೋರ್ಟ್ ಮಾಡ್ತೀರಾ, ಒಳ್ಳೊಳ್ಳೆ ಕಾಮೆಂಟ್ಸ್ ಎಲ್ಲ ಮಾಡ್ತೀರಾ, ನಿಜವಾಗ್ಲೂ ತುಂಬ thanks ನಿಮ್ಮೆಲ್ರಿಗೂ. ಸೊ ಹಾಗೆ ಬಟ್ಟೆ ಎಲ್ಲ ಇಟ್ಬಿಟ್ಟು ಈಗ ಇವು ರೋಸ್ ಹೂವು ನಾನು ತಂದಿದ್ದೆ, ಇವನ್ನ ಸುನಾಮಿ ಅಂತಾರೆ. ಸೊ ಈ ಹೂವನ್ನ ನಮ್ಮ ಕಡೆ ಇವನ್ನ ನಾನು ಪಾಗೋಡಕ್ಕೆ ಹೋದಾಗ ತೊಗೊಂಡು ಬಂದಿದ್ದೆ ಕಾಲು ಕೆ ಜಿಯಷ್ಟು. ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನ ಬರುತ್ತೆ ಇದು. ಈ ರೀತಿ ಬಾಗಿಲಿಗೆ ಇಲ್ಲ ಫೋಟೋಗೆ ಆರಾಮಾಗಿ ಡೈಲಿ ಇಟ್ಕೋಬೋದು. ಸೊ ಅದು ಹಂಗೆ ಎತ್ತಿಟ್ಟಿದ್ದೆ, ಅವನ್ನ ಸ್ವಲ್ಪ ಸ್ವಲ್ಪ ಈ ರೀತಿ ಬಳಸ್ತಾ ಇರ್ತೀನಿ. ಈಗ ಬಾಗಿಲೆಲ್ಲ ಬಳದಿದ್ದಾಯಿತು, ಬಟ್ಟಿಟ್ಟಿದ್ದಾಯಿತು. ಈಗ ಹೂ ಮುಡಿಸಿ ನೆಕ್ಸ್ಟು ನಿಮಗೊಂದು saree details ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಹಾಗೆ ನೋಡ್ತಾ ಇರಿ. ಹಲೋ ಎಲ್ರಿಗೂ. ಸೊ ಈಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಅಡುಗೆನೂ ಮಾಡಿದೆ, ಅದನ್ನು ವೀಡಿಯೋನ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಅಡುಗೆ ಮನೆ ನಮ್ಮದು ಕತ್ಲು, ಹಾಗಾಗಿ ನಾನು ರಿಂಗ್ ಲೈಟ್ ಅದೇನೂ ತೊಗೊಂಡಿಲ್ಲ ಇನ್ನೂ. ಸೊ ಹಂಗಾಗಿ ಇನ್ನು ರಿಂಗ್ ಲೈಟ್ ಅದೆಲ್ಲ ತೊಗೋಬೇಕು. ಕರೆಂಟ್ ಹೊರಟೋದ್ರೆ ಅಲ್ಲಿ ವೀಡಿಯೋ ಕವರ್ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಕತ್ಲೆ ಬರುತ್ತೆ. ಅದಕ್ಕೋಸ್ಕರ ನಾನು ಇನ್ನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಅಡುಗೆ ಕೆಲಸ ಮುಗಿಸ್ಬಿಟ್ಟು ಹಾಗೆ ನಿಮಗೆ ಒಂದು ಸ್ಯಾರಿ ತೋರಿಸೋಣ ಅಂತಂದು ಹೇಳ್ಬಿಟ್ಟು ಬಂದೆ ನಿಮ್ಮ ಮುಂದೆ. ನಾನು ತುಂಬ ವೀಡಿಯೋಸಲ್ಲಿ ಹೇಳಿರ್ತೀನಿ, ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅಂತಂದು ಹೇಳ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತುಂಬ ಚೆನ್ನಾಗಿರ್ತವೆ ಅಲ್ಲಿ ಸೀರೆಗಳು ಅಂತಂದು ಹೇಳ್ತಾ ಇರ್ತೀನಲ್ಲ. ಸೊ ಅಲ್ಲೇ ಮತ್ತೊಂದು ಸ್ಯಾರಿ ತೊಗೊಂಡಿರೋವಂಥದ್ದು ಭಾಳ ಚೆನ್ನಾಗಿದೆ. saree details ಎಲ್ಲ ನಾನು ಹೇಳ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇದು ಜೆನ್ಯೂನ್ ಪೇಜ್ ಆಗಿರುತ್ತೆ ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅನ್ನೋದು. ಇವರು ಸಿಸ್ಟರ್ ನನಗೆ ಗೊತ್ತಿರೋ ಅಂಥವ್ರು. ಸೊ ಹಾಗಾಗಿ ನಾನು ಧೈರ್ಯವಾಗಿ ಹೇಳಬಲ್ಲೆ, ಸೊ ಇವ್ರ ಪೇಜಲ್ಲಿ ಆರಾಮಾಗಿ ತಗೊಳ್ಳಿ ಅಂತ. ಯಾಕಂದರೆ ಏನಾದರೂ ಒಂದು ಪ್ರಾಬ್ಲಮ್ ಅನ್ಸಿದ್ರು, ಏನಾದರೂ ಒಂದು ಹೆಚ್ಚು ಕಡಿಮೆ ಆದರೂ ಕೇಳ್ಬೋದು ಅವ್ರನ್ನ. ಸೊ ಯಾಕಂದರೆ ಇವರು ನಮಗೆ ಗೊತ್ತಿರೋ ಅಂಥವ್ರು. ಹಾಗಾಗಿ ವೆರಿ ಜೆನ್ಯೂನ್ ಪೇಜು. ಮತ್ತು ಆಲ್ ಓವರ್ ಇಂಡಿಯಾ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಎಲ್ಲಿ ಬೇಕಾದರೂ ಬುಕ್ ಮಾಡ್ಕೋಬೋದು, ಕಳಿಸ್ಕೊಡ್ತಾರೆ ನಮ್ಮ ಇಂಡಿಯಾದಲ್ಲಿ. ಸೊ ಎಲ್ಲಿ ಬೇಕಾದ್ರೂ ಬುಕ್ ಮಾಡ್ಕೋಬೋದು. ಸ್ಯಾರಿ ಬಂದ್ಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸ್ಯಾರಿ ನೋಡೋದಕ್ಕೆ. ಇನ್ನು ವೀಡಿಯೋಗಿಂತಲೂ ರಿಯಲ್ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರಿ ವೇರ್ ಮಾಡ್ಕೊಂಡಾಗ ನಾನು. ಸೊ ಆ ಪಿಕ್ಸ್ ನಾನು ಸೈಡಲ್ಲಿ ಆ್ಯಡ್ ಮಾಡ್ತೀನಿ ನಿಮಗೆ. ಸ್ಯಾರಿ ಫುಲ್ ವೇರ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಏನು ಅನ್ನೋದು ನಿಮಗೂ ಒಂದು ಅರ್ಥ ಆಗುತ್ತೆ. ಹಾಗಾಗಿ ಸೈಡಲ್ಲಿ ನಾನು ಆ್ಯಡ್ ಮಾಡ್ತೀನಿ ಪಿಕ್ಸ್ ನೋಡಿ. ಹಾಗೇನೆ ಸ್ಯಾರಿ ಫುಲ್ ಇದೇ ಥರ ಇರುತ್ತೆ. ಇದು ಲೈನ್ ಲೈನ್ ಬರುತ್ತೆ. ಇದು ಸ್ಯಾರಿಲಿ ಒಂಥರ ಗೋಲ್ಡ್ ಕಲರ್ ಜರಿ ಇದೆ. ಸೊ ಅದು ನಿಮಗೆ ಡೀಟೇಲ್ಡಾಗಿ ಕಾಣುತ್ತೋ ಇಲ್ಲ ವಿಡಿಯೋದಲ್ಲಿ ಗೊತ್ತಿಲ್ಲ, ಹತ್ರಕ್ಕೆ ತೋರಿಸ್ತೀನಿ ನೋಡಿ. ಹಾಂ ನೋಡಿ ಕಾಣುತ್ತೆ ಈಗ. ಆ ಥರ ಲೈನ್ಸ್ ಇದೆ, ಗೋಲ್ಡ್ ಕಲರ್ ಲೈನ್ಸ್. ಇದು ಪ್ಲೈನ್ ಅಲ್ಲ ಸ್ಯಾರಿ, ಫುಲ್ ಆ ಥರ ಗೋಲ್ಡ್ ವೇವಿಂಗಲ್ಲಿ ಬರುತ್ತೆ. ಅಂದರೆ ಥ್ರೆಡ್ಸ್, ಥ್ರೆಡ್ ಅಂದರೆ ಆ ಥರ ತಾಕೋದು ಆ ಥರ ಅಲ್ಲ, ಸುಮ್ಮನೆ ಲೈನ್ಸ್ ಆ ಥರ ಗೋಲ್ಡ್ ಜರಿಯಲ್ಲಿ ಬಂದಿದೆ. ಇದು ಹೋಗುವಂಥದ್ದಲ್ಲ. ಸೊ ಜರಿ ಅನ್ನೋದು ಅಂದರೆ ಒಂಥರ ಮಿಂಚ್ ಥರ ಕೊಟ್ಟಿರ್ತಾರಲ್ಲ ಆ ಥರ ಅಂತ ಅಂದ್ಕೋಬೇಡಿ. ಇದು ಜರಿ ಬಂದಿರೋದು, ವೇವಿಂಗಲ್ಲೇ ಬಂದಿದೆ. ಸೊ ಹಂಗಾಗಿ ಏನು ಹೋಗಲ್ಲ, ಚೆನ್ನಾಗಿದೆ. ಕಲರ್ ಬಂದ್ಬಿಟ್ಟು ನಿಮಗೆ ಕ್ರೀಮ್ ವೈಟ್ ಅಂತಾರಲ್ಲ, ಸೇಮ್ ಅದೇ ಥರನೇ ಆಫ್ ವೈಟು ಕ್ರೀಮ್ ವೈಟು ಅಂತಾರಲ್ಲ, ಸೇಮ್ ಕ್ರೀಮ್ ಕಲರ್ ವೈಟಲ್ಲಿ ಬಾದಾಮ್ ಕಲರ್ನು ಅಂತಾರೆ. ಸೊ ಆ ಥರ ಇದೆ ಸ್ಯಾರಿ. ಏ ಪಾರು ಹಿಂದಕ್ಕೆ ನಡಿ, ಟ್ರೈ ಪಡಿಲ್ಲ ಅದಕ್ಕೆ ಬೀಳ್ಸಿ ಹಿಂದಕ್ಕೆ ನಡಿ. ನಮ್ಮ ಪಾರು ಒಳಗಡೆ ಬಂದವಳೆ, ಏನೋ ಮಾಡ್ತೀಳಲ್ಲ ಇದೇನಿದು ಅಂತ ಟ್ರೈಪಾಡ್ ಹಿಂಗೆ ಹಿಂಗೆ ನೋಡ್ತಾವಳೆ ನಿಂತ್ಕೊಂಡು. ಅದನ್ನೇನಾದ್ರೂ ಹಿಂಗೆ ಬೀಳಿಸ್ಬಿಟ್ರೆ ಮೊಬೈಲ್ ಬಿದ್ದೋಗ್ಬಿಡುತ್ತೆ. ಸೊ ಹಂಗೆ ಸ್ಯಾರಿ ಫುಲ್ ಇದೇ ಥರ. ಮೇಲ್ಗಡೆ ಬಾರ್ಡ್ರ್ ಬಂದ್ಬಿಟ್ಟು ಓಪನ್ ಮಾಡಿ ತೋರಿಸ್ತೀನಿ ಒಂದು ನಿಮಿಷ. ಸ್ಯಾರಿ ನಾವು ಓಪನ್ ಮಾಡಿದ್ರೆ ಚೆನ್ನಾಗಿ ನಿಮಗೂ ಒಂಥರ ಹೇಗಿದೆ ಏನು ಅಂತ ಗೊತ್ತಾಗೋದು. ಸ್ಯಾರಿ ಫುಲ್ ಇದೇ ಥರನೇ ಇದೆ, ನೋಡ್ತಾ ಇರ್ಬೋದು ನೀವು. ಸ್ಯಾರಿ ಫುಲ್ ಇದೇ ಥರನೇ ಒಂಥರ ಸ್ಯಾರಿ ಈ ಥರ ಅಂದರೆ ಮೇಲ್ಗಡೆ ಬಾರ್ಡ್ರ್ ಚಿಕ್ಕ ಬರುತ್ತೆ. ಸೊ ಈ ಡಿಸೈನು ಬ್ಲ್ಯಾಕಲ್ಲಿ ಬರುತ್ತೆ ಇದೆಲ್ಲ ಡಿಸೈನು. ಮೇಲ್ಗಡೆ ಬಾರ್ಡ್ರ್ ಫುಲ್ ಇದೇ ಥರನೇ. ಆಮೇಲೆ ಡೌನಲ್ಲಿ ತೋರಿಸ್ತೀನಿ ನಿಮಗೆ ಕೆಳಗಡೆ ಬಾರ್ಡ್ರು. ಸೊ ಬಿಗ್ ಬಾರ್ಡ್ರ್ ಬರುತ್ತೆ. ಮತ್ತು ಅದೇ ಮೇಲ್ಗಡೆ ಇದೆಯಲ್ಲ ಅದೇ ಡಿಸೈನ್ ಇಲ್ಲಿ ಕಂಟಿನ್ಯೂ ಆಗಿದೆ. ಬಿಗ್ ಬಾರ್ಡ್ರ್ ಭಾಳ ಚೆನ್ನಾಗಿರುತ್ತೆ. ಈ ಥರ ಹಾಕ್ಕೊಂಡ್ರೆ ತೋರಿಸ್ತೀನಿ ಒಂದು ನಿಮಿಷ ಯಾವ ರೀತಿ ಬರುತ್ತೆ ಬಾರ್ಡ್ರು ಅನ್ನೋದು. ಸೊ ನಿಮಗೂ ಒಂದು ಐಡಿಯಾ ಬರುತ್ತೆ ಅಂತ. ಹ್ಞೂ ನೋಡಿ, ಹೆಗಲ ಮೇಲೆ ಇಟ್ಕೊಂಡ್ರೆ ಇಷ್ಟು ಬಿಗ್ ಬಾರ್ಡ್ರ್ ಬರುತ್ತೆ. ಸೊ ಈ ರೀತಿ ಸೆರಗು ಬಂದ್ಬಿಟ್ಟು ಈ ರೀತಿ ಇದೆ. ಹಾಂ ನೋಡಿ, ಇದು ಸೆರಗು. ಸೆರಗೆ ಇದಕ್ಕೆ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಬ್ಲೌಸು ಸೆರಗು ಈ ಸ್ಯಾರಿಗೆ ಭಾಳ ಚೆನ್ನಾಗಿದೆ. ಅದಕ್ಕೆ ಸೇಮ್ ಬಾರ್ಡ್ರ್ ಯಾವ ರೀತಿ ಬಂದಿದೆಯೋ ಅದೇ ಬಾರ್ಡ್ರೆ ಸ್ಲೀವ್ಗೆ ಬರುತ್ತೆ ಇದು. ಸಾರಿ, ಇದು ಸೆರಗು. ಇದು ನನ್ನ ಬ್ಲೌಸ್ ಇದೇ ಥರ ಇದೆಯಲ್ಲ, ಅದಕ್ಕೆ ಬ್ಲೌಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೆರಗಿದು ಈ ಥರ ಇದೆ. ಸ್ಯಾರಿ ಫುಲ್ಲು ಸೇಮ್. ಇದು ಸೆರಗು ಮಾತ್ರ ಈ ಪಾರ್ಟ್ ಬರುತ್ತೆ, ಇನ್ನೆಲ್ಲ ಸ್ಯಾರಿ ಫುಲ್ ಇದೇ ಥರನೇ ಪ್ಲೈನಲ್ಲಿ. ಸೊ ಈ ಥರ ಸಿಂಗಲ್ ಪಲ್ಲು ಹಾಕಿದ್ರು ಚೆನ್ನಾಗಿರುತ್ತೆ, ಫ್ರಿಲ್ ಇಟ್ಕೊಂಡು ಹಾಕಿದ್ರು ಚೆನ್ನಾಗಿರುತ್ತೆ. ನಾನು ನೆರಿಗೆ ಇಟ್ಟು ಸ್ಟೆಪ್ಸ್ ಇಟ್ಟು ಹಾಕಿದ್ದೆ, ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾವಾಗಲಾದರೂ ಸಿಂಗಲ್ ಈ ಥರ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ನೋಡೋದಕ್ಕೆ.
ಸೊ ಇಲ್ಲೇನೆ ಇನ್ನೂ ಬ್ಲೌಸೇ ಹಾಕಿಲ್ಲ ನೋಡಿ, ಇಲ್ಲೇ ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ. ಈ ಥರ ಹಾಕ್ಕೊಂಡು ಹ್ಯಾಂಡ್ ಮೇಲೆ ಈ ಥರ ಸಿಂಗಲ್ ಪಲ್ಲು ಬಿಟ್ಕೊಂಡು ಈ ಥರ ಹೋದರೆ ಭಾಳ ಚೆನ್ನಾಗಿರುತ್ತೆ. ಸೊ ಹಾಗೆ ಇದು saree details ಆಗಿರುತ್ತೆ. ಆ್ಯಂಡ್ ಬ್ಲೌಸು ನೀವೀಗ ಸೆರಗು ಪಲ್ಲು ಏನು ನೋಡಿದ್ರೋ ಅದೇ ಬ್ಲೌಸ್ ಸೇಮ್ ಬ್ಲೌಸ್ ಬಂದಿರೋ ಅಂಥದ್ದು. ಸೊ ನಾನು ಇದಕ್ಕೆ ನಾರ್ಮಲ್ ಬ್ಲೌಸೇ ಇಡ್ಸ್ಕೊಂಡಿದ್ದೀನಿ, ಅಂದರೆ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಯಾವುದೇ ಥರ ಡಿಸೈನ್ ಆ ಥರ ಏನು ಮಾಡಿಸಿಲ್ಲ. ತ್ರೀ ಫೋರ್ತ್ ಹ್ಯಾಂಡ್ ಇಡ್ಸೀನಿ. ಹಾಗೆ ಇದು ಓಲ್ಡ್ ಪಫ್ ಬರುತ್ತಲ್ಲ, ಮೇಲೆ ಒಂದು ಫೋರ್ ಫೈವ್ ಫ್ರಿಲ್ ಬರೋ ಥರ, ಸೊ ಆ ಥರ ಇಡ್ಸೀನಿ ಸ್ಲೀವ್ ಹ್ಯಾಂಡ್ಗೆ. ಸೊ ಇದು ಪ್ಲೈನ್ ಇಲ್ದೇನೆ ಇಲ್ಲೊಂದು ಪಫ್ ಇದ್ದರೆ ಭಾಳ ಚೆನ್ನಾಗಿ ಕಾಣುತ್ತೆ. ಸೊ ಹಂಗಾಗಿ ಈ ಥರ ಸೇಮ್ ಇನ್ನು ಇದನ್ನು ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ. ಬ್ಲೌಸ್ ಸೇಮ್ ಸೆರಗೆ ಆಗಿದೆಯೋ ಹಾಗೇನೆ ನೋಡಿ, ಈ ಥರ ಬಿಗ್ ಬಾರ್ಡ್ರ್ ಸ್ಲೀವ್ಗೆ ಬರುತ್ತೆ. ಇದು ಚೆನ್ನಾಗಿ ಲುಕ್ ಕೊಡುತ್ತೆ. ಬ್ಲೌಸ್ ಕಲರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರಿನ್ಸಸ್ ಕಟ್ಟಲ್ಲಿ ನಾರ್ಮಲ್ ಬ್ಲೌಸೇ ಹೊಲ್ಸೀನಿ. ಫ್ರಂಟು ನೀವು ನೋಡ್ಬೋದು. ಹಾಂ ನೋಡಿ ಈ ಥರ ಇದು ಕಟ್ಟೋದು ಲೇಸ್, ಇದು ಅಂದರೆ ಇದು ಡೋರಿ ಅಂತಾರಲ್ಲ, ಸೊ ಇದನ್ನ ಇಡಿಸೀನಿ. ಹಾಂ ಇದೆಲ್ಲ ಪೈಪಿಂಗ್ ಎಲ್ಲನೂ ಸೊ ಅವರೇ ಒಂದು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಸೊ ಈ ಥರ ಇಟ್ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಭಾಳ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ ಅವರು, ಪಾವಗಡದವರು, ನಾನು ಹೇಳಿದ್ದೀನಲ್ಲ. ಹಾಂ ನೋಡಿ ಚೆನ್ನಾಗಿತ್ತು. ಬ್ಲೌಸ್ ವೇರ್ ಮಾಡಿದಾಗೂ ತುಂಬ ಚೆನ್ನಾಗಿ ಕೂತಿತ್ತು. ಸ್ಲೀವ್ ಸ್ವಲ್ಪ ಲೂಸ್ ಅನ್ಸೋದು. ನಾನು ನಿನ್ನೆ ಹೋಗ್ಬಿಟ್ಟು ಏನೋ ಕೆಲಸ ಇತ್ತು ಪಾವಗಡಕ್ಕೆ, ಅಲ್ಲಿ ಹಂಗೆ ಸ್ಟಿಚ್ ಮಾಡಿಸ್ಕೊಂಡು ಬಂದೆ, ಒಂದೊಂದು ಹೊಲಿಗೆ ಹಾಕ್ಸ್ಕೊಂಡು ಬಂದೆ ಸ್ಲೀವು. ಈಗ ಪರ್ಫೆಕ್ಟಾಗಿ ಆಗುತ್ತೆ. ಸೊ ಇದು ಬ್ಲೌಸ್ ಡೀಟೇಲ್ ನೋಡಿ. ನಿಮಗೂ ಇಷ್ಟ ಆದರೆ ತುಂಬ ಕಡಿಮೆ ಪ್ರೈಸಲ್ಲೇ ಬಂದಿದೆ. ಪ್ರೈಸ್ ಎಲ್ಲ ನಾನು ಹೇಳೋಕ್ಕೋಗಲ್ಲ, ಡೈರೆಕ್ಟ್ ಅವ್ರಿಗೆ ಡಿ ಎಮ್ ಮಾಡಿ. ಸೊ ನೀವೇ ತಿಳ್ಕೊಂಡ್ರೆ ಒಂದು ಅವರು ಅರ್ಥ ಆಗೋ ರೀತಿ ಹೇಳ್ತಾರೆ ನಿಮಗೆ. ಸೊ ನಾನು ಹೇಳ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಎಸ್ ಆರ್ ಎಸ್ ಕಲೆಕ್ಷನ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಈ ಸ್ಯಾರಿ ಹಾಕೊಂಡು ವೀಡಿಯೋನೂ ಮಾಡಿದ್ದೀನಿ, ಅಲ್ಲಿ ಕೊಲಾಬು ಮಾಡಿದ್ದೀನಿ ಅವ್ರ ಐಡಿನ. ನೀವು ಹೋಗ್ಬಿಟ್ಟು ಅಲ್ಲಿ ಆರಾಮಾಗಿ ಅವ್ರಿಗೆ ಡಿ ಎಮ್ ಮಾಡಿಬಿಟ್ರೆ, ಅಂದರೆ ಮೆಸೇಜ್ ಮಾಡಿದ್ರೆ ಡೈರೆಕ್ಟು ಅವ್ರು ನಿಮ್ಗೆ ಎಲ್ಲ ಡೀಟೇಲ್ಸು ಕಳಿಸ್ಕೊಡ್ತಾರೆ. ಸೊ ಈ ರೀತಿ ಇತ್ತು ಈ saree details ಆಗಿರ್ಬೋದು, ಇವತ್ತಿನ ವಿಡಿಯೋ ಆಗಿರ್ಬೋದು. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.